ಅದೇ ಆರ್ ವರ್ಷ ಏಳು ವರ್ಷ ಮಗು ಇದ್ದಾಗ ಚಬಿ ಕೇಡ್ ಕ್ಯೂಟ್ ಕೇಡ್ ಅಂದ್ರೆ ಬೇಬಿ ಶಾಮಿಲಿ ಇರೋ ತರ ನಾನು ಇದಂತೆ ನಮ್ಮಮ್ಮಂಗ ಅದೆಲ್ಲ ಹುಚ್ಚು ಚೆನ್ನಾಗಿ ರೆಡಿ ಮಾಡೋದು ಡ್ರೆಸ್ ಮಾಡೋದು ಬೇಡ್ ಜುಟ್ಟಾಕೋದು ಆಮೇಲೆ ಅವ್ರಿಗೆ ತುಂಬಾ ಆಸೆ ಇತ್ತು ನಾನು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋದು ಅಂದ್ರೆ ಆಕ್ಟರ್ ಆಗ್ಬೇಕು ಅಂತ ನನಗೆ ಗೊತ್ತೇ ಇಲ್ಲ ಸೊ ಹಾಗೆ ಯಾರೋ ಡಿರೆಕ್ಟರ್ ಕೇಳಿದಾಗ ನಮ್ಮಮ್ಮ ಫೋಟೋ ಶೂಟ್ ಮಾಡಿಸಿ ನಮ್ಮಮ್ಮಿ ಡ್ಯಾಡಿ ನನ್ನ ಕರ್ಕೊಂಡು ಹೋಗಿ ಆಡಿಷನ್ ಕೊಟ್ಟು ಅಲ್ಲಿ ನಾನು ಸೆಲೆಕ್ಟ್ ಆಗಿ ಅಲ್ಲಿಂದ ನನ್ನ ಜರ್ನಿ ಶುರು ಆಗಿದ್ದು ಸೊ ಗೇಮ್ ಎಕ್ಸ್ಕ್ಯೂಸ್ ಮಿ ಅಂತ ಮೂವಿ ಶುರು ಆಗುತ್ತೆ ಅಲ್ಲಿ ನನಗೆ ಏನೋ ಬಂದು ಹೇಳ್ಕೊಡ್ತಾರೆ ಡೈರೆಕ್ಟ್ರು ಅದನ್ನು ಪಟ್ಟಂತ ಕ್ಯಾಮ್ರಾ ನೋಡ್ಕೊಂಡು ಲುಕ್ ಕೊಡ್ತಾರೆ ಅವ್ರು ನೋಡ್ಕೊಂಡು ಹೇಳೋದಷ್ಟೇ ಅಂತ ಅದೆಲ್ಲ ಆಟ ನನಗೆ ಓಕೆ ಸ್ಕೂಲ್ ಬಂಕ್ ಮಾಡ್ತೀನಿ ಅಥವಾ ಏನೋ ಡಾನ್ಸ್ ಕ್ಲಾಸ್ ಬಂಕ್ ಆಗುತ್ತೆ ಆ ಥರ ಎಲ್ಲ ಅಂದ್ಕೊಂಡು ಹೋಗಿ ಖುಷಿನ ಮಾಡ್ತಾ ಇದ್ದೀರದು ಅದು ಒನ್ ಪಾಯಿಂಟ್ ನನಗದು ಸೀರಿಯಸ್ ಆಗಿ ಪ್ಯಾಷನ್ ಆಗಿ ಟರ್ನ್ ಆಯಿತು ಆಫ್ಟರ್ ಮೈ ಟೆಂತ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಪಿ ಅಲ್ಲಿ ಆದಮೇಲೆ ಆಯ್ತಾ ಶಾರ್ಟ್ ಟೇಕಿಂಗ್ ಸೀರಿಯಸ್ ಆಗಿ ತಗೊಳ್ಳೋಕೆ ಶುರು ಮಾಡಿದೆ ಇಲ್ಲ ಆ್ಯಕ್ಟರ್ ಆಗಬೇಕು ಆ್ಯಕ್ಟಿಂಗ್ ಮಾಡಬೇಕು ಇಂಪ್ರೂವೈಸ್ ಮಾಡಿ ಹೇಳಬೇಕು ಅವ್ರು ಕೊಟ್ಟಿದ್ದನ್ನ ಅಂತ ಹೇಳೋದಲ್ಲ ಸ್ವಲ್ಪ ಇಂಪ್ರೊವೈಸ್ ಮಾಡಿ ಹೇಳಬೇಕು ಅಲ್ಲಿಂದ ಶುರುವಾಗಿದ್ದು ಹುಚ್ಚು ಇವತ್ತುವರೆಗೂ ಬಿಟ್ಟಿಲ್ಲ ಅಂದರೆ ಯೂ ಆಸ್ ಅನ್ ಆ್ಯಕ್ಟರ್ ನಿಮಗೂ ಗೊತ್ತಿರುತ್ತೆ ಯು ಕ್ಯಾನ್ ನೆವರ್ ಗೆಟ್ ಸ್ಯಾಟಿಸ್ಫೈಡ್ ಇಲ್ಲ ಇದನ್ನು ಬೆಟರ್ ಮಾಡ್ಬೋದಾ ಇದನ್ನು ಬೆಟರ್ ಮಾಡ್ಬೋದು ಅದಕ್ಕೆ ನಾವು ನಾವು ಮಾಡಿರೋ ಒಂದು ಏನಂತ ಸೀನ ಕುತ್ಕೊಂಡು ಯಾವತ್ತೂ ನೋಡಲ್ಲ ಬಿಕಾಸ್ ಓ ಅಂತ ರಿಗ್ರೆಟ್ ಆಗುತ್ತೆ ನಮಗೆ ಸೊ ಅದೇ ಆಕ್ಟರ್ ಬೀಂಗ್ ಅನ್ ಆಕ್ಟರೇ ಒಂದು ದೊಡ್ಡ ಬ್ಲೆಸ್ಸಿಂಗ್ ಅದು ಲಕ್ ಆ ಲಕ್ ಇದೆ ನನಗೆ ಅದು ನನಗೆ ಚಿಕ್ಕ ವಯಸ್ಸಿಂದ ಶುರು ಆಗಿದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ನನಗೆ ಒಂದು ಒಂದು ಉದ್ದ ಇಷ್ಟು ಡೈಲಾಗ್ ಕೊಟ್ರು ಇಂಪ್ರೂವೈಸ್ ಮಾಡಿ ಏನೋ ಮೂಮೆಂಟ್ ಅಲ್ಲಿ ಕೊಟ್ರು ಹೇಳ್ಬಿಡ್ತೀನಿ ಸೊ ಐ ಎಂಜಾಯ್ ಐ ಲವ್ ಆಕ್ಟಿಂಗ್ ಒಳಗಡೆ ನಾನು ಮಿಸ್ ಮಾಡ್ಕೊಂಡಿದ್ದು ನನ್ನ ಫ್ಯಾಮಿಲಿನ ಬಿಟ್ಟರೆ ಬಿಟ್ರೆ ನನ್ನ ಕೆಲಸ ನಮ್ಮ ಮಾತ್ರ ಐ ವಾಂಟೆಡ್ ಟು ಆಕ್ಟ್ ಸೊ ಬ್ಯಾಡ್ಲಿ ಆ್ಯಂಡ್ ನೀವು ಚೈಲ್ಡ್ ಆರ್ಟಿಸ್ಟ್ ಆಗಿ ಸುಮಾರು ಪ್ರಾಜೆಕ್ಟ್ಸ್ನೆಲ್ಲ ಮಾಡಿದ್ದೀರಾ ನಿಮ್ಗೆ ತುಂಬಾ ನೆನಪಿರೋ ಪ್ರಾಜೆಕ್ಟ್ ಅಥವಾ ಅಂದ್ರೆ ಈಗ ಚೈಲ್ಡ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ರೆ ಕೆಲವುಲ್ಲ ಈಸಿ ಇರಲ್ಲ ಪಾತ್ರ ಡೈಲಾಗ್ಸ್ ಇರುತ್ತೆ ನೀವು ಎಮೋಷನ್ ಪೋಟ್ರೆ ಮಾಡೋದಿರುತ್ತೆ ವಿಚ್ ದ ಪ್ರಾಜೆಕ್ಟ್ ದಟ್ ಯು ವೆರಿ ಮಚ್ ಫನ್ ಆಸ್ ಚೈಲ್ಡ್ ಆರ್ಟರ್ ಆಸ್ ಅ ಚೈಲ್ಡ್ ಆರ್ಟಿಸ್ ನಾಲ್ಕು ತಂತಿ ಅಂತ ಒಂದು ಸೀರಿಯಲ್ ಬರ್ತಿದೆ ಬರ್ತಿದ್ರು ಯಾರ್ಯಾರು ನೆನ್ಪಿಟ್ಕೋತಾರೆ ಅಂತ ಉದಯ ವಿಲಿ ಇಟ್ ವಾಸ್ ಲೈಕ್ ಅ ಟಾಪ್ ರೇಟೆಡ್ ಸೀರಿಯಲ್ ಅದು ಬಿ ಸುರೇಶ್ ಅಂಕಲ್ ಹಿ ವಾಸ್ ದ ಡಿರೆಕ್ಟರ್ ಆಮೇಲೆ ಶೈಲಜಾ ನಾಗ ಆಂಟಿ ಅಂದರೆ ಈಗ ದೊಡ್ಡ ಡಿ ಬಿ ಸಂಸ್ಥೆ ವೆರಿ ಬಿಗ್ ಪ್ರೊಡ್ಯೂಸರ್ ಸೊ ಅವರು ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಿದ್ದು ಅದರಲ್ಲಿ ನನಗೆ ದೆವ್ ವೇರಿಯೇಷನ್ಸ್ ಅಂದರೆ ಹೇಮಾ ಅವರು ನನ್ನ ತಾಯಿ ರೋಲ್ ಮಾಡ್ತಾರೆ ಶ್ರೀನಾಥ್ ವಶಿಷ್ಠ ಅವರು ನನ್ನ ತಂದೆ ರೋಲ್ ಮಾಡ್ತಾರೆ ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಮಧ್ಯೆ ನನಗೊಂದು ಚಾಲೆಂಜಿಂಗ್ ರೋಲ್ ಇತ್ತು ಅಲ್ಲಿ ನನಗೆ ಹಕಾರ ಅಕಾರ ನಾನು ಗೌಡ್ ಹುಡುಗಿ ಆಗಿರೋದ್ರಿಂದ ನನಗೆ ಅಕಾರ ಹಕಾರ ಅಷ್ಟು ಗೊತ್ತಿರಲ್ಲ ನಮ್ಮ ಮನೆಯಲ್ಲೆಲ್ಲ ಅಷ್ಟು ಹೇಳ್ಕೊಟ್ಟಿರಲ್ಲ ಅಲ್ಲಿ ನನಗೆ ನ ಹೇಳ್ಕೊಡೋಕ್ಕೆ ತಿದ್ದಕ್ಕೆ ಶುರು ಮಾಡ್ತಾರೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ರಿಯಾಕ್ಷನ್ಸ್ ಆಗಿರ್ಬೋದು ಎಲ್ಲನೂ ಸ್ಕಲ್ಪ್ಟ್ ಮಾಡ್ತಾ ಹೋಗಿ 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 ಅದು ನನಗೆ ಪರ್ಸ್ನಲಿ ಸಖತ್ ಹೆಲ್ಪ್ ಆಯಿತು ನನ್ನ ಪರ್ಸ್ನಲ್ ಗ್ರೋತ್ಗೆ ಆ್ಯಂಡ್ ಆಲ್ಸೋ ಒಂದೊಂದು ಸೀನ್ ಕೂಡ ಚಾಲೆಂಜಿಂಗ್ ಆಗಿತ್ತು ತೊಂದ್ರೆ ಅದರಲ್ಲಿ ಅವ್ರ ಅಮ್ಮ ಸತ್ ಹೋಗ್ತಾರೆ ಅದನ್ನ ಹೇಗೆ ಶಿಖಾ ಓವರ್ ಕಮ್ಸ್ ದಟ್ ಅವ್ರ ಅಪ್ಪಂಗೆ ಹೆಂಗ್ ಬುದ್ಧಿ ಕಲಿಸ್ತಾಳೆ ನಾನು ಸಖತ್ ಎಂಜಾಯ್ ಮಾಡಿದೀನಿ ಅಲ್ಲಿ ನಾನು ಐ ವಾಸ್ ಫೋರ್ತ್ ಫಿಫ್ತ್ ವೆನ್ ಐ ಸ್ಟ್ಯಾಟರ್ಡೆ ನೈನ್ ಗೆ ಮುಗ್ದಿದ್ದ ಸೀರಿಯಲ್ ಸೊ ನಾನು ಆ ಸೀರಿಯಲ್ ಅಲ್ಲೇ ಬೆಳೆದಿ ದೊಡ್ಡೋಳಾಗಿರೋ ಒಂದು ಸೀರಿಯಲ್ ಅದು ನನ್ಗೆ ಈಗಲೂ ನನಗೆ ಕಣ್ ಕಟ್ಟದಾಗಿದೆ ಅಲ್ಲಿ ನೆನಪುಗಳು